ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ರಥಸಪ್ತಮಿ, ಎಲ್ಲರೂ ಕೂಡ ಹಬ್ಬನ ಗ್ರ್ಯಾಂಡಾಗಿ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬ ಸಿಂಪಲಾಗಿ ಆಚರಣೆನ ಮಾಡಿ ಮುಗಿಸಿದ್ದೀನಿ, ಓಕೆನಾ. ಆರು ಗಂಟೆ ಒಳಗಡೆನೆ ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಪೂಜೆ ಎಲ್ಲ ಮಾಡಿ ಮುಗಿಸಿದೆ. ತುಂಬ ಸಿಂಪಲಾಗಿ ಒಂದು ಪೂಜೆನ ಮಾಡಿದೆ ಅಂತಲೇ ಹೇಳ್ಬೋದು. ಇವತ್ತು ರಥಸಪ್ತಮಿ, ಈ ವಿಡಿಯೋ ನಾಳೆ ಬರುತ್ತೆ ನಿಮಗೆ. ಓಕೆ, ಟೆನ್ ಓ ಕ್ಲಾಕ್ ಆಗಿತ್ತು, ten o'clock ten thirty ಆಗಿತ್ತು ಅಂಗಡಿಗೆ ಬಂದೆ.
ಮ್ಯಾಕ್ಸಿರಾಜ್ ಮ್ಯಾಕ್ಸಿರಾಜ್ ಜಾಕುಡಿ
ನಮ್ಮ ಮ್ಯಾಕ್ಸಿನೂ ಕೂಡ ಕರ್ಕೊಂಡು ಬಂದುಬಿಟ್ಟಿದ್ದೀನಿ ಇವತ್ತು. ಯಾಕೆಂದರೆ ನಮ್ಮ ಮ್ಯಾಕ್ಸಿ ಸ್ವಲ್ಪ ಮೂಡಿ ಆಗಿದ್ದ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಮನೇಲಿದ್ದರೆ ಇನ್ನೂ ಮೂಡಿ ಆಗ್ತಾನೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅಂಗಡಿಗೆ ಕರ್ಕೊಂಡು ಬಂದೆ.
ಕೊಡ್ತಾರೆ.
ಬಟ್ ಕಟಾಕ್ಬಿಟ್ಟಿದ್ದೀನಿ ಅವನಿಗೆ. ಇವತ್ತಂತೂ ಫುಲ್ ಬೇಜಾರಾಗಿದೆ ಅವನಿಗೆ. ಕಟಾಕ್ಬಿಟ್ಟಿದ್ದೀನಲ್ಲ, ಅದಕ್ಕೆ ಫುಲ್ಲು ಅಂಗಡಿನೇ ಓಡಾಡ್ಬಿಡ್ತಾನೆ ಬಿಚ್ಚಿದ್ರೆ. ನಾನು ಹಿಂದೆನೇ ತಿರುಗ್ತಾ ಇದ್ದೆ ನೋಡಿ, ನಾನು ಹಿಂದೆನೇ ತಿರುಗ್ತಾ ಇರ್ತಾನೆ, ಸುಮ್ಮನೆ ಓಡಾಡೋದಕ್ಕೆ ಬಿಡಲ್ಲ. ಹಾಗಾಗಿ ಕಟ್ಟಾಕ್ಬಿಟ್ಟು ಇವಾಗ ಸ್ಟೂಡೆಂಟ್ ಯಾರೂ ಬಂದಿಲ್ಲ. ಅದಕ್ಕಿಂತ ಮುಂಚೆ ಕ್ವಿಕ್ಕಾಗಿ ಏನು ಮಾಡ್ತೀನಿ ಅಂತಂದರೆ ಮೊಬೈಲಲ್ಲಿ ಒಂದು ಸಾಂಗ್ ಹಾಕಿ ಬಿಡ್ತೀನಿ, ಓಕೆನಾ. ಮೊದಲು ಮಾಡೋದೇ ನಾನು ಆ ಕೆಲಸ. ಅಂಗಡಿಗೆ ಬರ್ತಾ ಇದ್ದಂಗೆ ಒಂದು ಒಳ್ಳೆ ಸಾಂಗ್ನ ಹುಡುಕ್ಬಿಟ್ಟು ಒಂದು ಸಾಂಗ್ ಹಾಕಿ ಬಿಟ್ಬಿಡೋದು, ಓಕೆ. ಈಗ ಮಾಡಿದ್ದಾಯ್ತು ಅದನ್ನು. ಇವಾಗ ಪ್ಯಾಕಿಂಗ್ ಮಾಡೋಣ. ಪ್ಯಾಕಿಂಗ್ ಮಾಡೋದಕ್ಕೆ ಅಂತ ಇವಾಗ ಎಲ್ಲದನ್ನು ಪಟ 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 ಐಟಮ್ಸ್ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ನಾನು ಇವತ್ತು ಅಂದ್ಕೊಂಡಿದ್ದೀನಿ ಮಾರ್ನಿಂಗ್ ಟು ಈವ್ನಿಂಗ್ ಒಂಥರ ವ್ಲಾಗ್ ರೀತಿ ಮಾಡೋಣ. ಮೇ ಬಿ ತುಂಬ ಜನಕ್ಕೆ ಇಷ್ಟ ಇರ್ಬೋದು ಇದು ನೋಡೋದಕ್ಕೆ. ನನಗೂ ಏನೋ ಒಂಥರ ಮಾಡೋಣ ಇವತ್ತು ವ್ಲಾಗ್ ಟೈಪಲ್ಲಿ ಅಂತ ಅನ್ನಿಸ್ತು. ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಮೇ ಬಿ ಯಾರಿಗೆಲ್ಲ ಇಷ್ಟ ಆಗುತ್ತೋ ಇಷ್ಟ ಆಗೋದಿಲ್ವೋ ಗೊತ್ತಿಲ್ಲ ನನಗೆ. ಓಕೆ, ನಮ್ಮ ಮ್ಯಾಕ್ಸಿ ನೋಡಿ ಪಾಪ ಓಡಾಡ್ತಾ ಇದ್ದಾನೆ, ಎಲ್ಲೋದ್ಲು ಅಂತ ಆ ಸ್ಕ್ರೀನ್ ಮರೆಯಲ್ಲಿ ನೋಡ್ತಾ ಇದ್ದಾನೆ. ನನ್ನ ಆ ಕಡೆ ಹೊಟ್ಟೋಗ್ಬಿಟ್ಟಿದೆ. ಅವನಂತೂ ಕಟಾಕ್ಬಿಟ್ಟಿದ್ದೀನಿ. ನನ್ನ ಹಿಂದೆನೇ ಓಡ್ ಬರೋದಕ್ಕೆ ಟ್ರೈ ಮಾಡ್ತಾಯಿದ್ದಾನೆ. ಅವನ್ನ ಬಿಟ್ಟರೆ ಹಾಗೇನೇ ಮಾಡೋದು, ನನ್ನ ಹಿಂದೆನೇ ಓಡಾಡ್ತಾ ಇರ್ತಾನೆ. ಮತ್ತು ನದ್ ಮೊದಲೇ ನನಗೆ ಕಾಲು ನೋವಾ, ನನ್ನ ಹಿಂದೆನೇ ಓಡಾಡಿ ಮತ್ತು ನನಗೇನೋ ಏಟ್ ಮಾಡಿಕೊಂಡು ಅದೆಲ್ಲ ಪ್ರಾಬ್ಲಮ್ ಬೇಡ ಅಂತ ಅವನ್ನ ಕಟಾಕ್ಬಿಟ್ಟಿದ್ದೀನಿ. ಹಾಗೇ ಹಾಗೆ ಇಲ್ಲಿ ಕೊರಿಯರ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಓಡಾಡ್ಕೊಂಡು ಎಲ್ಲದನ್ನು ಜೋಡಿಸ್ಕೊತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಕಾಲನ್ನ. ನಾನು ತುಂಬ ದಿನದಿಂದ ಕಾಲು ತೋರಿಸಿರ್ಲಿಲ್ಲ, ಯಾಕಂದರೆ ಮೇ ಬಿ ನಿಮಗೂ ಕಷ್ಟ ಆಗ್ಬೋದು ನೋಡೋದಕ್ಕೆ ಅಂದ್ಬಿಟ್ಟು ತೋರಿಸಿರ್ಲಿಲ್ಲ. ವಾಸಿ ಆಗ್ತಾ ಬಂದಿದೆ, ಇನ್ನೊಂದು ಸ್ವಲ್ಪನೇ ಸ್ವಲ್ಪ ಇದೆ. ಬಟ್ ನಾನು ಕಾಲು ನೋವು ಅಂತ ಅಂದ್ಬಿಟ್ಟು ಎಂದೂ ನಾನು ಮನೇಲಿ ಕುತ್ಕೊಳ್ಳೇ ಇಲ್ಲ. ನನಗೆ ಆಕ್ಸಿಡೆಂಟ್ ಆಗಿದ್ದು ಇನ್ ಮಾರನೇ ದಿನವೇ ನಾನು ಅಂಗಡಿಗೆ ಹೋದೆ. ನಾನು ಸ್ಟೂಡೆಂಟ್ಗಳಿಗೆ ಯಾರಿಗೂ ಗೊತ್ತೇ ಇರಲಿಲ್ಲ ನಾನು ಕಾಲೇಟ್ ಮಾಡ್ಕೊಂಡಿದ್ದೀನಿ ಅಂತ. ಮಾರನೇ ದಿನವೇ ಎಲ್ಲ ಬ್ಯಾಂಡೇಜ್ ಎಲ್ಲ ಸುತ್ತಿಸ್ಕೊಂಡು ಅಂಗಡಿಗೆ ಹೋಗಿದ್ದೆ ನಾನು. ನಡ್ಕೊಂಡು ಹೊಟ್ಟೋಗಿದ್ದೆ, ಗಾಡಿ ಕೂಡ ಇರಲಿಲ್ಲ. ಏನಾಗಲ್ಲ ಬಿಡು ಅಂತ ನಡ್ಕೊಂಡು ಹೊಟ್ಟೋಗಿದ್ದೆ. ನಡ್ಕೊಂಡು ಹೋಗಿ ಅಂಗಡಿಗೆ ಹೋಗಿ ಸಂಜೆ ಆಗ್ತಾ ಆಗ್ತಾ ಗೊತ್ತಾಯಿತು ಅದ್ರ ಕತೆ ಏನು ಅಂತ. ಫುಲ್ಲು ಆನೆ ಕಾಲು ಥರ ಆಗ್ಬಿಟ್ಟಿತ್ತು ನನ್ನ ಕಾಲು. ಬಟ್ ನಾನು ಲೇಜಿ, ತಲೆನೇ ಕೆಡಿಸ್ಕೊಂಡಿರಲಿಲ್ಲ ಏಟ್ಗೆ ನಾನು. ಆ ಏಟಾದಾಗ ಬಿಟಾಕ್ ತಲೆ ಕೆಡಿಸ್ಕೋಬಾರ್ದು, ಚಿಕ್ಕ ಗಾಯ ಅಲ್ವಾ, ಏನೂ ಆಗಲ್ಲ ಅಂತ. ಬಟ್ ಆ ಚಿಕ್ಕ ಗಾಯವನ್ನು ಒಣಗಿಸ್ಕೊಳ್ಳೋದಕ್ಕೆ ನಾನು ಒಂದು ತಿಂಗಳು ಟೈಮ್ ತೊಗೊಂಡಿದ್ದೀನಿ. ಬಟ್ ಯಾರೂ ನಂತರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಒಂದು ಗಾಡೀಲಿ ಜಸ್ಟು ಬ್ರೇಕ್ ಹಿಡಿತಿರಲಿಲ್ಲ ಗಾಡಿ, ಹಂಸ್ ಆರಿಸ್ದೆ. ಗಾಡಿ ಬ್ರೇಕ್ ಹಿಡಿದಿರ ಯಾವಾಗ ಹಂಸ್ ತುಂಬ ಸಲ ಆರಿಸಿದ್ದೀನಿ, ಬಟ್ ಯಾವಾಗೂ ಹಂಗೆ ಆಗಿರಲಿಲ್ಲ ನನಗೆ. ಬಟ್ ಈ ಸಲ ಟೈಮ್ ಕೆಟ್ಟಿತ್ತು ಅಂತ ಅನಿಸುತ್ತೆ. ಹಾಗಾಗಿ ಹಂಸ ಆರಿದ ತಕ್ಷಣ ಹಂಸ್ ನೋಡ್ಕೊಂಡಿರಲಿಲ್ಲ ನಾನು.
ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಕ ಹೋಟ್ಲು ಹುಡ್ಕೊಂಡು ಬರ್ತಾ ಇದ್ನಾ, ಜಸ್ಟ್ ಮೂವತ್ತು ನಲ್ವತ್ತರಷ್ಟೇ ಬರ್ತಾ ಇದ್ದಿದ್ದು, ನಾನು ಸ್ಪೀಡಾಗಿ ಹೋಗ್ತಿರಲಿಲ್ಲ. ಈ ಕಡೆಯಿಂದ ಎಪ್ಪತ್ತು ಎಂಬತ್ತರಲ್ಲಿ ಹೋಗಿದ್ದೀನಿ, ಈ ಕಡೆಯಿಂದ ಎಪ್ಪತ್ತರಲ್ಲೇ ಹೋಗಿದ್ದೀನಿ, ಬೇಗ ಹೋಗಬೇಕು ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು. ಆ ಕಡೆಯಿಂದ ಬರಬೇಕಾದ್ರೆ ನೋಡಿ ಮೂವತ್ತರಲ್ಲಿ ಬರ್ತಾಯಿದೆ. ಆವಾಗ ಹಂಸ್ ಒಂದು ಒಂದು ಇಪ್ಪತ್ತಡಿ ದೂರದಲ್ಲಿ ಹಂಸ್ ಕಾಣಿಸ್ತು ನನಗೆ. ಆವಾಗ ಅದನ್ನ ಬ್ರೇಕ್ ಹಿಡಿದೆ, ಹಂಸ್ ಹತ್ರದಲ್ಲಿದೆ ಬ್ರೇಕ್, ಮೊದಲೇ ಬ್ರೇಕ್ ಹಿಡಿಯಲ್ಲ ಗಾಡಿ ಅಂತ ಅಂದ್ಬಿಟ್ಟು. ಬಟ್ ಆದರೂ ಕೂಡ ಹಂಸ ಆರ್ತು. ಹಂಸ ಆದ್ಮೇಲೆ ಏನಾಯಿತು ಅಂದರೆ, ಹಂಸ ಆದ ತಕ್ಷಣ ಬೀಳಿಲ್ಲ ನಾನು, ನುಲ್ಕೆ ಶುರು ಆಗ್ಬಿಡ್ತು ಗಾಡಿ. ನುಲ್ಕೊಂಡು ನುಲ್ಕೊಂಡು left to right left to right ನುಲ್ಕೊಂಡು ಹೋಗ್ಬಿಟ್ಟು ಬಿದ್ದೋಯ್ತು ಗಾಡಿ. ಗಾಡಿ ಬಿದ್ದಾಗ ಇದೊಂದು ಚಿಕ್ಕ ಏಟಾಯ್ತು ನನಗೆ. ಶೂ ಹಾಕಿದ್ದೆ, ಬಾಟಾ ಶೂ ಹಾಕಿದ್ದೆ. ಆ ಶೂ ಎಲ್ಲ ಪೂರ್ತಿ ಮೇಲ್ಗಡೆ ಇರೋ ಶೂ ಎಲ್ಲ ಕಿತ್ಕೊಂಡೋಗಿ, ಶೂ ಕಿತ್ಕೊಂಡು ಹೋಗ್ಬಿಟ್ಟು ನೆಕ್ಸ್ಟು ಕಾಲನ್ನ ಕಿತ್ತಿದ್ದೆ ನೋಡಿ. ಒಂದು ಸೆಂಟ್ರಲ್ಲಿ ಅಂದರೆ ಕಾಲು ತರ್ಚ್ಕೊಂಡಿದ್ರು ಏನೂ ಆಗ್ತಿರ್ಲಿಲ್ಲ, ಒಂದೇ ಒಂದು ಹೋಲ್ ಆಗ್ಬಿಟ್ಟಿತ್ತು. ಒಂದು ಕಲ್ಲೋ ಏನೋ ತಗ್ಲಾಕೊಂಡು ಒಂದು ಹೋಲ್ ಮಾಡಿಬಿಟ್ಟು ತುಂಬ ಬ್ಲಡ್ ಲಾಸ್ ಆಯಿತು ಅಂತಲೇ ಹೇಳ್ಬೋದು ನನಗೆ. ಓಕೆ, ಫೈನಲಿ ನಾನು ಜಸ್ಟ್ <laughs> ಒಂದು ವೀಕಲ್ಲಿ ವಾಸಿ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಒನ್ ಮಂತ್ ಟೈಮ್ ತೊಗೊಂಡಿದ್ದೆ ಅದು ವಾಸಿ ಆಗೋದಕ್ಕೆ. ಚಳಿಗಾಲ ಬೇರೆ, ಲೈಫ್ ಅಂತ ಅಂದಮೇಲೆ ಸಿಹಿ ಕಹಿ ಎರಡು ಇದ್ದೇ ಇರುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಕೆಲವೊಂದು ಟೈಮ್ ನಮ್ಮನ್ನ ನೋಡಿ ಓ ಅನ್ನೋರೇ ಜಾಸ್ತಿ, ಅಂಥವ್ರಿಗೆ ಇದೊಂದು ಸ್ವಲ್ಪ ಖುಷಿ ಕೊಡುತ್ತೆ. ಈ ಥರ ನಾವುಗಳು ಮಾಡ್ಕೊಂಡಾಗ ಸ್ವಲ್ಪ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಅವ್ರುಗಳು ಖುಷಿ ಕೊಡೋದಕ್ಕೋಸ್ಕರನಾದ್ರೂ ನಾವು ಸ್ವಲ್ಪ ಇದನ್ನು ತೋರಿಸ್ಕೋಬೇಕಾಗತ್ತೆ. ಅಂದರೆ ಮನುಷ್ಯನ ಕಣ್ಣಿಗೆ ಮರ ಉರುಳಿತು ಅಂತಲೇ ಹೇಳ್ತಾರೆ ನಮ್ಮ ಕಡೆ. ಮನುಷ್ಯ ಒಂದು ಸ್ವಲ್ಪ ಏನಂತಾರೆ, ಅವನ ಕೆಟ್ಟ ದೃಷ್ಟಿನ ಹಾಕದ ಮರಕ್ಕೆ ಅಂದರೆ ಮರನೇ ದೊಡ್ಡ ದೊಡ್ಡ ಮರಗಳೇ ಉರುಳೋಗ್ತವಂತೆ. ಇನ್ನು ನಮ್ಮಂಥವ್ರಿಗೆ ಈ ರೀತಿ ಎಲ್ಲ ಆಗೋದು ಸಹಜ ಅಂತಲೇ ಹೇಳ್ಬೋದು. ಇರಲಿ, ಏನೂ ಮಾಡೋದಕ್ಕಾಗಲ್ಲ, ಲೈಫ್ ಅಂದಮೇಲೆ ಇದ್ದೇ ಇರುತ್ತೆ ಇಂಥದ್ದೆಲ್ಲ. ಓಕೆ, ಫೈನಲಿ ಸ್ಟೂಡೆಂಟ್ಗಳು ಕೂಡ ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಅವರು ಆರಿ ವರ್ಕ್ ಮಾಡ್ತಾಯಿದ್ದಾರೆ. ಮಷಿನ್ ಎಂಬ್ರಾಯ್ಡ್ರಿ ಅವರು ಅಂತೂ ಇವತ್ತು ಬಂದಿಲ್ಲ, ರಜಾ ಅವ್ರಿಗೆ, ರಜಾ ಅವರೇ ಹಾಕ್ಕೊಂಡ್ಬಿಟ್ಟಿದ್ದಾರೆ, ನಾನು ರಜೆ ಕೊಟ್ಟಿಲ್ಲ. ನಾನು ಕಾಲೇಟಾದಾಗಷ್ಟೇ ಒಬ್ಬರು ಒಂದು ದಿನ ರಜೆ ಕೊಟ್ಟಿರಲಿಲ್ಲ. ಅದೇ ಹೇಳಿದ್ನಲ್ಲ, ಮಾರನೇ ದಿನವೇ ನಾನು ಅಂಗಡಿಗೆ ಹೋದೆ. ಏನಾಗಲ್ಲ ಬಿಟ್ಟಾಕು, ಮನೇಲಿ ಕೂತ್ಕೊಂಡ್ರೆ ಅದೇ ನೋವು ನೋವು ಅಂತ ಅದೇ ಮೈಂಡ್ ಸೆಟ್ಟಲ್ಲಿ ಕೂತ್ಕೊಂಡು ಬಿಡ್ತೀವಿ, ನಾರ್ಮಲಾಗಿ ಇರಬೇಕು ಅಂತ ಅಂದ್ಬಿಟ್ಟು. ಬಟ್ ನನ್ನ ಸ್ಟೂಡೆಂಟ್ಗಳನ್ನೇ ಒಂದೊಂದು ಸಲ, ಇಲ್ಲ ಮೇಡಮ್ ಇವತ್ತು ಹೇಳ್ಕೊಟ್ಬಿಡಿ, ನಾಳೆ ಅದನ್ನೇ ಮನೇಲಿ ಪ್ರಾಕ್ಟೀಸ್ ಮಾಡ್ತೀವಿ, ನೀವು ಹೋಗ್ಬಿಟ್ಟು ರೆಸ್ಟ್ ಮಾಡಿ, ನಾಳೆ ಬರಬೇಡಿ ಅಂತ ಅವರೇ ಈ ತಿಂಗಳೆಲ್ಲ ಅವರೇ ರಜಾ ಕೊಟ್ಬಿಟ್ಟಿದ್ದಾರೆ. ಒಂದಿನ ಬರೋದು ಒಂದಿನ ಬರ್ತಿರಲ್ಲ, ರಜಾ ಕೊಟ್ಬಿಡೋರು ಅವರೇ, ಬೈದ್ಬಿಟ್ಟು ಹೋಗಿ ಮನೇಲಿ ರೆಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ಈ ರೀತಿ ಆಗ್ತಿತ್ತು. ಓಕೆ, ಫೈನಲಿ ವಾಸಿ ಮಾಡ್ಕೊಂಡಿದ್ದೀನಿ. ಬಟ್ ಆದ್ರೂ ಅದೇ ಜಾಸ್ತಿ ನಿಂತ್ಕೊಂಡು ಕೆಲಸ ಮಾಡಿದಾಗ ಕಾಲು ಊತ ಬಂದುಬಿಡುತ್ತೆ, ಅದೊಂದು ಪ್ರಾಬ್ಲಮ್ಮು. ಇನ್ನೊಂದು ಫಿಫ್ಟೀನ್ ಡೇಸ್ ಹೋದರೆ ಸರಿ ಹೋಗ್ಬಿಡ್ತೀನಿ ನಾನು. ಇವಾಗ ಏನಿಲ್ಲ, ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ಬಟ್ ಇನ್ನೊಂದು ಫಿಫ್ಟೀನ್ ಡೇಸ್ ಬಿಟ್ಟು ಅಂದರೆ ತುಂಬ ಸರಿ ಹೋಗ್ಬಿಡ್ತೀನಿ. ಇವಾಗ ಸ್ವಲ್ಪ ಭಯ, ಎಲ್ಲಿ ಟಚ್ ಆಗಿಬಿಡುತ್ತೋ ಅನ್ನೋ ಅನ್ಕೋ ಎದ್ರುಕೊಂಡು ಸ್ವಲ್ಪ ನೋಡ್ಕೊಂಡು ಓಡಾಡ್ತಾ ಇರ್ತೀನಿ. ಓಕೆ, ಅವ್ರಿಗೂ ಹೇಳ್ಕೊಟ್ಕೊಂಡು ಇಲ್ಲಿ ಕೊರಿಯರ್ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ, ನಡೀತಾ ಇದೆ ಇಲ್ಲಿ. ಕೊರಿಯರ್ ಪ್ಯಾಕಿಂಗ್ ಮಾಡೋದು ಅಷ್ಟು ಈಸಿ ಅಲ್ಲ, ತುಂಬ ಟೈಮ್ ತೊಗೊಳುತ್ತೆ. ಕರೆಕ್ಟಾಗಿ ಅಂದರೆ ಒಂದು ಐಟಮ್ ಮಿಸ್ ಆದ್ರೂ ಕೂಡ ನಮಗೆ ಬೇಜಾರಾಗುತ್ತೆ. ಒಂದು ಐಟಮು ಮಿಸ್ ಆಗಬಾರ್ದು, ಅವ್ರು ಏನು ಕೇಳಿರ್ತಾರೆ ಅದನ್ನು ನೀಟಾಗಿ ಕೊಡಬೇಕು ಅನ್ನೋ ರೀಸನ್ಗೆ. ಏಕೆ ಅಂತಂದರೆ ಒಬ್ಬರೇ ಇದ್ದಾಗ ನಾನು ಸ್ವಲ್ಪ ಕೊರಿಯರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಏಕಾಗ್ರತೆ ಅನ್ನೋದಿರುತ್ತೆ, ನೀಟಾಗಿ ಯಾರು ಏನು ಐಟಮ್ ಕೇಳಿದ್ದಾರೆ ಒಂದು ಮಿಸ್ ಆಗದೆ ಇರೋ ರೀತಿ ಪ್ಯಾಕಿಂಗ್ ಮಾಡೋದಕ್ಕೆ ನನಗೆ ಪ್ಯಾಕಿಂಗ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಕ್ಲಾಸ್ ಎಲ್ಲ ಮಾಡುವಾಗ ಆ ಕಡೆ ಮಾತಾಡ್ತಾ ಇರ್ತೀನಾ, ಈ ಕಡೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಏನು ಮಾಡಿದೆ, ಯಾರಿಗೆ ಕೊರಿ ಯಾರಿಗೆ ಯಾವ ವಸ್ತು ಹಾಕಿದೆ ಅನ್ನೋದು ಕನ್ಫ್ಯೂಸ್ ಆಗಿಬಿಡುತ್ತೆ. ಆ ರೀಸನ್ಗೆ ನಾನು ಸ್ವಲ್ಪ ಒಬ್ಬಳೇ ಇದ್ದಾಗೆ ಕೊರಿಯರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆ ಕ್ಲಾಸ್ ಟೈಮಲ್ಲಿ ಕ್ಲಾಸ್ ಮಾಡ್ತಾ ಇರ್ತೀನಿ, ಕೆಲವೊಂದು ಕೆಲಸಗಳನ್ನ ಕೂಡ ಮಾಡ್ಕೋತೀನಿ ಈ ರೀತಿ. ಈ ರೀತಿ ಮಾಡ್ಕೊಂಡು ಇವಾಗೆಲ್ಲ ಈ ಈಗ ನೋಡ್ತಾ ಇರ್ಬೋದು ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ. ನೀಟಾಗಿ ಪ್ಯಾಕಿಂಗ್ ಮಾಡ್ಕೊಂಡ್ಬಿಟ್ಟೆ ಅಂತಂದರೆ, ಯಾಕೆಂದರೆ ಇವಾಗ ಬೇಗ ಬೇಗ ಪ್ಯಾಕಿಂಗ್ ಮಾಡ್ಕೊಳ್ಳೇಬೇಕು ಕ್ಲಾಸ್ ಜೊತೆ. ಪ್ಯಾಕಿಂಗ್ ಮಾಡ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅಂತಂದರೆ ಸಂಜೆ ಆಗಿಬಿಟ್ರೆ ನಾನು ಕೊರಿಯರ್ ಮಾಡೋದಕ್ಕೆ ಹೋಗಲಿಲ್ಲ ಅಂತಂದರೆ ಮತ್ತು ಇದನ್ನು ನೆಕ್ಸ್ಟ್ ಡೇ ನಾನು ಕೊರಿಯರ್ ಮಾಡಬೇಕಾಗುತ್ತೆ. ಆವಾಗ ಕಸ್ಟಮರ್ಗೆ ಲೇಟಾಗಿ ಹೋಗುತ್ತೆ ಆರ್ಡರ್ಸು. ಅದಕ್ಕೋಸ್ಕರ ನಾನು ಲೇಟಾಗಿ ಕೊಡೋದಕ್ಕೆ ಇಷ್ಟ ಇಲ್ಲ ನನಗೆ. ಲೇಟಾಗಿ ಹೋಗಬಾರ್ದು. ಅವ್ರು ಯಾವಾಗ ಆರ್ಡರ್ ಕೊಡ್ತಾರೋ ಆವಾಗೇ ನಾನು ಎಷ್ಟೆಷ್ಟಾದ್ರೂ ಪರವಾಗಿಲ್ಲ, ನೀಟಾಗಿ ಈ ರೀತಿ ಆರ್ಡರ್ ಪ್ಯಾಕಿಂಗ್ನ ಮಾಡಿಬಿಟ್ಟು ಕೊರಿಯರ್ ಮಾಡಿಬಿಡ್ತೀನಿ. ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು. ನಾವು ಪ್ಯಾಕಿಂಗ್ ಕೂಡ ನೀಟಾಗಿ ಮಾಡಬೇಕಾಗುತ್ತೆ, ಯಾಕೆಂದರೆ ತುಂಬ ದೂರ ದೂರ ಹೋಗೋದು ಹೋಗೋದಿರುತ್ತೆ ಆರ್ಡರ್ಸ್ಗಳೆಲ್ಲ, ಡ್ಯಾಮೇಜ್ ಆಗಿಬಿಡುತ್ತೆ. ಅಂತಂದರೆ ಮೆಟೀರಿಯಲ್ಸ್ ಡ್ಯಾಮೇಜ್ ಆಗೋದಿಲ್ಲ ನನಗೆ, ಮೇಲ್ಗಡೆ ಪ್ಯಾಕಿಂಗ್ ಮಾಡಿರ್ತೀನಲ್ಲ ಆ ಬಾಕ್ಸ್ಗಳೇ ಡ್ಯಾಮೇಜ್ ಆಗಿಬಿಟ್ಟಿರ್ತವೆ. ಮತ್ತು ಏನಾದ್ರೂ ಮಿಸ್ ಆಗಿಬಿಟ್ರೆ ಪ್ರಾಡಕ್ಟ್ಗಳು ಅನ್ನೋದೊಂದು ಭಯ ಅಷ್ಟೇ. ಮಿಸ್ ಆಗೋದಿಲ್ಲ, ಅವ್ರಿಗೂ ಜವಾಬ್ದಾರಿ ಇರುತ್ತೆ, ತೊಗೊಂಡೋಗಿ ತಲುಪಿಸ್ತಾರೆ. ಆದ್ರೂ ಕೂಡ ನಮ್ಮ ನೀಟಾಗಿ ಕೊರಿಯರ್ ಮಾಡಬೇಕು, ನೀಟಾಗಿ ಪ್ಯಾಕಿಂಗ್ ಮಾಡಬೇಕು ಅನ್ನೋದು ನನ್ನ ಒಂದು ಮೈಂಡ್. ಓಕೆ, ಹಾಗೆಯೇ ತುಂಬ ಜನ ಫೋನ್ ಮಾಡ್ತಾ ಇರ್ತೀರಾ, ತುಂಬ ದೂರದಿಂದೆಲ್ಲ ಫೋನ್ ಮಾಡ್ತಾ ಇರ್ತೀರಾ, ಬರ್ಬೋದಾ ನಾನು ನಾವು ಅಂತ ಅಂದ್ಬಿಟ್ಟು. ನಾನು ಹೇಳೋದೇನಪ್ಪ ಅಂದರೆ ಬಸ್ ಚಾರ್ಜ್ ಎಲ್ಲ ಫ್ರೀ ಇದೆ, ಆನ್ಲೈನ್ ಕ್ಲಾಸ್ ಕೂಡ ಇದೆ. ಆರಿ ವರ್ಕಿಗೆ ಆ ಸಂಬಂಧ ಆಗಲಿ, ಮಷಿನ್ ಎಂಬ್ರಾಯ್ಡ್ರಿಗಾಗಲಿ ಆನ್ಲೈನ್ ಕ್ಲಾಸ್ ಇದೆ. ಆನ್ಲೈನ್ ಕ್ಲಾಸೆಲ್ಲ ಆರಾಮಾಗಿ ಕಲಿಬೋದು ಗೈಸ್, ತುಂಬ ಜನ ಕಲ್ತಿದ್ದಾರೆ, ಕಲಿಬೋದು. ನಾವು ಪ್ರಾಕ್ಟೀಸ್ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಎಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ಬರೋದಕ್ಕೆ ಶುರುವಾಗುತ್ತೆ. ಆನ್ಲೈನಲ್ಲಿ ನಾನು ಕಲಿಯೋದಕ್ಕಾಗಲ್ಲ ಅಂದರೆ ಆಫ್ಲೈನ್ಗೆ ಬನ್ನಿ. ಈಗ ಬೆಂಗಳೂರಿಂದ ಮಳವಳ್ಳಿಯಿಂದ ಕೂಡ ಈಗ ಆಲ್ರೆಡಿ ಬರ್ತಾ ಇದ್ದಾರಲ್ವ, ಅಂದರೆ ಬಸ್ ಚಾರ್ಜ್ ಫ್ರೀ ಇರೋದ್ರಿಂದ ಒಂಥರ ಎಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನಾನು ತುಂಬ ದೂರದಿಂದೆಲ್ಲ ಬರೋದಕ್ಕೆ ಹೋಗ್ಬೇಡಿ. ಮೈಸೂರು, ಈ ಮಳವಳ್ಳಿ ಸೈಡು, ಈ ರೀತಿ ಮ ಬೆಂಗಳೂರು, ಬಿಡದಿ, ಈ ಸರೌಂಡಿಂಗು, ನಮ್ಮ ಚನ್ನಪಟ್ಟಣ ಸರೌಂಡಿಂಗ್ ಯಾರ್ಯಾರು ಇದ್ದೀರಾ ಅವರೆಲ್ಲ ಬೇಕಾದರೆ ಆಫ್ಲೈನ್ ಕ್ಲಾಸಿಗೆ ಬರ್ಬೋದು ಗೈಸ್. ನಾನು ಒಂದಷ್ಟು ಐಡಿಯಾಸ್ಗಳೆಲ್ಲ ಕೊಡ್ತೀನಿ. ಬಂದು ನೀವು ಕ್ಲಾಸಸ್ಗಳನ್ನ aariwork ಕ್ಲಾಸ್ ಆಗಲಿ, ಹಾಗೆ ಮಷಿನ್ ಎಂಬ್ರಾಯ್ಡ್ರಿ ಆಗಲಿ, ಟೈಲರಿಂಗ್ ಆಗಲಿ ಕಂಪ್ಲೀಟ್ ಮಾಡ್ಕೋಬೋದು. ಟೈಲರಿಂಗ್ ಬಂದ್ಬಿಟ್ಟು ಆನ್ಲೈನ್ ಇಲ್ಲ, ಆಫ್ಲೈನ್ ಇದೆ, ಕಂಪ್ಲೀಟ್ ಮಾಡ್ಕೋಬೋದು. ಓಕೆನಾ? ಇವಾಗ ನಾನು aariwork ಸ್ಟೂಡೆಂಟ್ ನೋಡಿ ಬಂದು ಅವರು ಒಂದು ಒಂದು ಮಂತ್ ಆಯ್ತಾ ಬಂತು, ಬಟ್ ತುಂಬ ಚೆನ್ನಾಗಿ ಆಗಲೇ ಥ್ರೆಡ್ ವರ್ಕ್ಗೆಲ್ಲ ಬಂದುಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಥ್ರೆಡ್ ವರ್ಕ್ ಲೋಡಿಂಗ್ ಸ್ಟಿಚ್ ಎಲ್ಲ ಮಾಡ್ತಾರೆ, ಫ್ಲವರ್ ಎಲ್ಲ ಬಿಡಿಸ್ತಾ ಇದ್ದಾರೆ. ಇವತ್ತಂತೂ ತುಂಬ ಚೆನ್ನಾಗಿ ಫ್ಲವರ್ ಲೋಡ್ ಲೋಡ್ ಮಾಡಿದರು ಇಬ್ಬರೂ ಕೂಡ, ತುಂಬಾ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಕಲ್ತಿದ್ದಾರೆ ಅಂತ ಹೇಳ್ಬೋದು. ನನಗೆ ಖುಷಿ ಆಗುತ್ತೆ ಅವರಿಬ್ಬರು ಕಲಿತಾ ಇರೋದು. ಓಕೆ, ಇವಾಗ ನಾನು ಮಹಿ ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ನನಗೆ ನಾನು ಒಬ್ಳಿಗೇನೆ ಹೋಗೋದಕ್ಕಾಗಲ್ಲ, ಮಹಿ ಕಾರ್ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಕೊರಿಯರ್ ಎಲ್ಲದೂ ರೆಡಿ ಮಾಡಿರುವಂತಹ ಪಾರ್ಸಲ್ ಎಲ್ಲದೂ ಗಾಡಿಗೆ ಹಾಕ್ಬೇಕು. ಇವಾಗ ನಾನು ಗಾಡಿಗೆ ಹಾಕ್ಬಿಟ್ಟು ಮಹಿ ಹೋಗಿ ಬನ್ನಿ ನೀವು, ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಸ್ಟಿಚಿಂಗ್ ಎಲ್ಲ ಇತ್ತು ನನಗೆ, ನಾನು ಮಾಡ್ತಾ ಇರ್ತೀನಿ ಅಂತಂದರೆ ಮಹಿ ನೀನು ಬಾ ನೀನು ಬಾ ಅಂತ ಹೇಳ್ತಾ ಇದ್ದಾರೆ. ಓಕೆ, ನೋಡೋಣ, ಇವಾಗ ಹೋಗಿ ಎಲ್ಲ ಕೊರಿಯರ್ ಮಾಡಿಬಿಟ್ಟು ಮತ್ತೆ ಅಂಗಡಿಗೆ ಬಂದು ಸ್ವಲ್ಪ ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಟಿಚಿಂಗ್ ಮಾಡಿಬಿಟ್ಟು ಮತ್ತೆ ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಅಡುಗೆ ಕೆಲಸ ಇದೇ ಇರುತ್ತಲ್ವ ಹೆಣ್ಮಕ್ಳು ಅಂದಮೇಲೆ. ಓಕೆ, ಬನ್ನಿ ನೋಡೋಣ ಮುಂದೆ. ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಬ್ಲೌಸ್ನ ವರ್ಕ್ ಮಾಡಿರುವಂಥದ್ದು ಪ್ರಿಯಾ ಅವರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದು ಒಂದು ಟ್ವೆಂಟಿ ಡೇಸ್ ಆಗಿತ್ತು ಕ್ಲಾಸಸ್ ಸೇರಿಕೊಂಡು. ಅವರು ಚೈನ್ ಸ್ಟಿಚ್ಚು ಕೂಡ ತುಂಬ ಕಷ್ಟಪಟ್ಟು ಹಾಕ್ತಾಯಿದ್ರು. ಬಟ್ ನೋಡಿ, ಟ್ವೆಂಟಿ ಡೇಸ್ ಒಂದು ಮಂತಲ್ಲೆಲ್ಲ ಈ ರೀತಿ ಬ್ಲೌಸ್ ವರ್ಕ್ ಮಾಡಿದ್ದಾರೆ. ಮಾರ್ಕಿಂಗ್ ಎಲ್ಲ ಇಲ್ಲೇ ಹಾಕ್ಸ್ಕೊಂಡು ಹೋಗಿದ್ರು, ಹಾಕ್ಸ್ಕೊಂಡು ಹೋಗ್ಬಿಟ್ಟು ನೀಟಾಗಿ ಕಂಪ್ಲೀಟ್ ಮಾಡಿದ್ದಾರೆ ವರ್ಕ್ನ. ತುಂಬಾ ಚೆನ್ನಾಗಿ ಮಾಡಿದರು, ತುಂಬ ನೀಟಾಗಿ ಮಾಡಿದರು. ನಾನು ಹೇಗೆ ಹೇಳ್ಕೊಟ್ಟಿದ್ದೆ ಹಾಗೇ ಮಾಡಿದ್ದಾರೆ. ಮತ್ತು ಕಾವ್ಯ ಮತ್ತು ನಂದಿನಿ ಅವ್ರಿಗೆ ಇದು ಬ್ಲೌಸ್ ನೋಡಿ ಸಖತ್ ಖುಷಿ ಆಗ್ಬಿಟ್ಟು ನಾವು ಕೂಡ aariwork ಕಲಿಬೇಕು, ಮಷಿನ್ ಎಂಬ್ರಾಯ್ಡ್ರಿ ಕಲ್ತ್ಕೊಂಡ್ಮೇಲೆ aariwork ಕೂಡ ಕಲ್ತ್ಕೋತೀವಿ ಅಂತೆಲ್ಲ ಹೇಳ್ತಾಯಿದ್ರು. ಅಷ್ಟು ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಬಂದಿತ್ತು. ನನಗೂ ಕೂಡ ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾಡಿದಾರಪ್ಪ ಅಂತ ಅಂದ್ಬಿಟ್ಟು.
ಮಹಿ ಅವರು ಇವಾಗ ಕೊರಿಯರ್ ಮಾಡೋದಕ್ಕೆ ಅಂತ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕೊರಿಯರ್ ಪ್ಯಾಕಲ್ಲ ಕುತ್ಕೊಂಡಿದ್ದೀನಿ ಅಲ್ಲಿ.
ಪ್ಯಾಕಿಂಗ್ ಎಲ್ಲ ಮಾಡಿ ಕ್ಲಾಸ್ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಬಟ್ಟೆ ಸ್ಟಿಚ್ ಮಾಡೋದಿತ್ತು, ಅದನ್ನು ಮುಗಿಸ್ಬಿಟ್ಟು ಹೋಗ್ತಾ ಇದ್ದೀನಿ.
ಮ್ಯಾಕ್ಸ್ ಏ ಕುತ್ಕೊಳ್ಳಮ್ಮ
ನಮ್ಮ ಮ್ಯಾಕ್ಸಿ ಆಟ ಆಡ್ತಾ ಇದ್ದಾನೆ. ಇವ್ರೊಬ್ಬರನ್ನೇ ಹೋಗ್ ಬರ್ರಿ ಅಂದ್ರೆ ನೀನು ಬಾ ನೀನು ಬಾ ನೀನು ಬಾ ಅಂತ ಇರ್ತಾರೆ ಸುಮ್ನೆ. ಇವ್ರು ಹೋಗ್ ಬಂದಿದ್ದೀರಿ, ಇನ್ನೊಂದಷ್ಟು ಕೆಲಸ ಇತ್ತು ಮುಗಿಸ್ಕೋತಿದ್ದೆ, ನೀನು ಬಾ ನೀನು ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಜೊತೆಗೆ. ಮ್ಯಾಕ್ಸಿ
ನೋಡಿ ಯಾವ ಥರ ಮುಂದಿದೆ ಹೋದಾಗ ಆಯ್ತು.
ನಮ್ಮ ಮ್ಯಾಕ್ಸಿ ನೋಡಿ ಎಲ್ಲಿ ಕೂತವ್ನೆ ಅಂತ, ಅಲ್ಲೋ ಕೂತ್ಬಿಟ್ಟವನೆ.
ಯಾರೇ
ಯಾರೇ ಅಂತೆ,
ತಂಗಿ ತಂಗಿ ವಿಡಿಯೋ ಕಾಲ್ ಫೋನ್ ಇದೆ ಅನ್ಕೋತಾರೆ.
ಯಾರೇ ಯಾರು ಇಲ್ಲ, ಎಲ್ಲ ನೋಡ್ತಾವ್ರ ಅಲ್ಲಿ,
ಆಕಳಿಸ್ತಾವನೆ ಆಕಳಿಸ್ತಾವನೆ.
ಎಲ್ಲ ನೋಡ್ತಾವ್ರೆ. ಮ್ಯಾಕ್ಸ್ ಮಗ್ನೆ,
ಹೊರಗಡೆ ಗೊತ್ತಾಗೋದಿಲ್ಲ, ಗೊಂಬೆ ಅನ್ಕೊಬಿಡ್ತಾರೆ.
ಮ್ಯಾಕ್ಸಿ ಏನ್ ಮಾಡ್ತಾ ಇದೀಯೋ? ಅದೇನ್ ಗೊಂಬೆನಾ ಏನ್ ನೀನು?
ಗೊಂಬೆ
ಮ್ಯಾಕ್ಸಿ ಮ್ಯಾಕ್ಸಿ ಸೇಮ್ ಗೊಂಬೆ ತರನೇ ಕೂತವ್ ನೋಳೆ ಅಲ್ಲಿ ಹೋಗ್ಬಿಟ್ಟು. ಬಿಡು ಬಿಡು, ಬೀಳ್ತಿ ಮ್ಯಾಕ್ಸಿ ಮ್ಯಾಕ್ಸಿ ಮ್ಯಾಕ್ಸ್
ಚೆಂಗ್ಳು ಮೂಳೆ.
ಮ್ಯಾಕ್ಸಿ ಬಡಿ ಐನೆ. ಓ ಅನಿತಾ, ಏ ಚಿಂಗ್ಲು <laughs> ಮ್ಯಾಕ್ಸಿ.